ಸರ್ಕಾರಕ್ಕೆ ನಾನು ಗಡುವು ಕೊಡ್ತಾ ಇದ್ದೀನಿ. ಹನ್ನೆರಡು ತಿಂಗಳ ಒಳಗಡೆ ನಮ್ಮ ನಿಗಮ ಮಂಡಲ ಆಗುಲಾಯಿತು, ನಮ್ಮ ಜೈನ ಶ್ರಾವಕರಿಗೆ ಶಿಖರ್ಜಿ ಯಾತ್ರಾ ಆಗುಲಾಯಿತು, ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುಲಾಯಿತು, ಅದೇ ರೀತಿ ನಮ್ಮ ಸೆಲೆಕ್ಷನ್ ಆಗುಲಾಯಿತು. ಹನ್ನೆರಡು ತಿಂಗಳ ನಂತರ ನಾನು ಸಲ್ಲೇಖನ ತಗೋತೀನಿ. ಆದ ಕಾರಣ ದಯಮಾಡಿ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಸರಿಯಾಗಿ ನಮ್ಮ ಆತ್ಮದ ಜೈನ ಸಮಾಜದ ಆಹ್ವಾನವನ್ನು ಸ್ವೀಕಾರ ಮಾಡಿ ಮ ಬೇಗನೆ ನಮ್ಮ ಆಶಾವನ್ನು ಬೇಗನೆ ಪೂರೈಸ್ಬೇಕಂತೇಳಿ ಕೊನೆಯ ಇದು ಸಮ್ಮೇಳನ. ಇನ್ನು ಸಮ್ಮೇಳನ ಅಲ್ಲ, ಇನ್ನು ಇದ್ದಂಥ ಆಂದೋಲನ ಆಗುವಂತ ನೀವು ಮಾಡಬೇಡ್ರಿ ಅಂತೇಳಿ ಕೊನೆಯ ರಿಕ್ವೆಸ್ಟ್.
ರಾಜ್ಯಪಾಲರಿಗೆ ಏನ್ ಮನವಿ ಕೊಟ್ರ?
ರಾಜ್ಯಪಾಲ ಇದು ಏನು ನೀವು ಹೇಳ್ತಾ ಇದ್ದಾನೋ ಇದು ಅವ್ರ ಮನವಿ ಕೊಟ್ಟ ರಾಜ್ಯಪಾಲ ಮುಖಾಂತರ ಸರ್ಕಾರಕ್ಕೇನೆ ತಲುಪಿಸ್ತಾ ಇದ್ದೀನಿ.
ಮಹಾರಾಜರೇ, ಭಾಷಣ ಮಧ್ಯದಲ್ಲಿ ನೀವು ಒಂದು ಹೇಳಿದ್ರಿ, ಸಿದ್ದರಾಮಯ್ಯ ಅವರ ನಿದ್ದೆಗೆ ನಾವು ಇನ್ನು ಭಂಗ ತರ್ತೀವಿ ಅಂತ. ಯಾವ ರೀತಿ ಹೋರಾಟ ಮುಂದುವರಿಯುತ್ತೆ ಅಂತ
ಸಿದ್ದರಾಮಯ್ಯ ನಿದ್ದೆ ಭಂಗ ಹೆಂಗ್ ಮಾಡ್ತಾರಂದ್ರೆ, ಅವರು ನಮ್ಮ ಸಮಾಜ ಬಗ್ಗೆ ಕಳಕಳಿ ಇಲ್ಲ, ಅವ್ರ ಬಗ್ಗೆ ಗಮನ ಹಾರಿಸ್ತಾ ಇಲ್ಲ, ನಮ್ಮ ಸಮಾಜದ ವಿಚಾರದಲ್ಲಿ ನಿದ್ರಾ ಮಾಡ್ತಾ ಇದ್ದಾರ. ಆ ನಿದ್ರಾವನ್ನು ಸಮಾಧಿ ಹಾಗೂ ಹೋರಾಟ ಮೂಲಕ ನಿದ್ರಾ ಭಂಗ ಮಾಡಬೇಕು ಅವರು.
ನೀವು ಜೈನರು ಎಲ್ಲೋ ಒಂದ್ ಕಡೆ ಶಾಂತಿ ಪ್ರಿಯರು ಇದೀರಿ ಅಂತ ಹೇಳಿ ಸರ್ಕಾರ ಎಲ್ಲೋ ಒಂದ್ ಕಡೆ
ಹೌದು, ಶಾಂತಿ ಅದರ ಪರಿಣಾಮ ನಾವು ಅನಿಸ್ತಾ ಇದ್ದಾವ.
ಕಡೆಗಣಿಸ್ತಾ ಇದೆಯಾ ಅಂತ?
ಆದರೆ ಅವ್ರ ಸ್ವಭಾವ ನಮ್ಮ ಸ್ವಭಾವ ವ್ಯತ್ಯಾಸ ಇದೆ. ನಾವು ನೋಡ್ರಿ, ಇಲ್ಲಿ ಲಕ್ಷ ಜನ ನೋಡ್ರಿ, ನೀವು ಹೇಳಿದ್ರು ಜೈನ ದೀಡ್ ಲಕ್ಷ. ನೀವು ಒಂದು ಕೆಲಸ ಮಾಡ್ರಿ, ಹೊರಗಡೆ ಡ್ರೋನ್ ಮುಖಾಂತರ ನೀವು ಒಂದೊಂದು ತಲಿ ಏನಿಸ್ರಿ, ಇಲ್ಲೇ ಒಂದು ಲಕ್ಷ ಕಾಣ್ತಾ ಇದೆ ಮಾತ್ರ. ಮೂರು ತಾಲೂಕಾದಾಗ ಒಂದು ಲಕ್ಷ ಜನ ಕಾಣ್ತಾ ಇದ್ದಾರ. ನಿಮ್ಮ ಇಡೀ ಕರ್ನಾಟಕ ಎಷ್ಟು ಜನ ಇದ್ದಾರೋ ವಿಚಾರ ಮಾಡ್ರಿ. ಏನ್ರ ಇದ್ದಂತ ನಮಗೆ ನ್ಯಾಯ ಒದಗಿಸ್ಕೊಡ್ರಿ, ಅನ್ಯಾಯ ಪದೇ ಪದೇ ಮಾಡಬೇಡಂತೆ ಕೊನೆಯ ಈ ಸಮ್ಮೇಳನ ಮುಖಾಂತರ ನಾವು ಆತ್ಮೀಯ ನಿವೇದನೆ ಮಾಡ್ತಾ ಇದ್ದಾನೆ.
ಇಲ್ಲ, ಜೈ
ಯಾವ ರೀತಿ ಇರುತ್ತೆ ಅಂತ ಮುಂದಿನ ಉಗ್ರ ಹೋರಾಟನ ಜೈನ್
ನೋಡ್ರಿ, ನಾವ್ರೇನ ಕಲ್ ತೂರಾಟ ಮಾಡಕೋರಿಲ್ಲ, ನಾವ್ರೇನ ಆ ಇದ್ದಂಥ ರೋಡ್ ತಡೆ ಮಾಡೋರಿಲ್ಲ. ನಾವು ಅಹಿಂಸಾತ್ಮಕ ವಿಚಾರಧಾರೆದಿಂದ ನವಾಗೆ ನಾವು ಈ ದೇಶದಲ್ಲಿ ನಮಗೆ ನ್ಯಾಯ ಇಲ್ಲ ಆದರೆ ಈ ದೇಶ ತ್ಯಾಗ ಮಾಡಿ ಈ ದೇಹ ತ್ಯಾಗ ಮಾಡಕ್ಕೆ ಸಿದ್ಧಿದಾವ.
ಸೆಲೆಕಂಡ್ ರೊಕ್ಕ ತಗೋತಾರೆ.
ಸಲ್ಲೇಖನ ವ್ರತ ಹನ್ನೆರಡು ತಿಂಗಳ ನಂತರ.
ಈ ಜಾತಿ ಗಣತಿಯಲ್ಲಿ ಜೈನ ಸಮಾಜವನ್ನು ಅತಿ ಕಡಿಮೆ ತೋರಿಸಲಾಗಿದೆ, ಕಾರಣ ಏನು ಅಂತ?
ಈ ಧರ್ಮದ ಬಗ್ಗೆ ಏನ್ ನಿರ್ಣಯ ತಗೊಂಡ್ರಲ್ಲ ಇವತ್ತು?
ನೋಡ್ರಿ, ಜಾತಿ ಗಣತಿ ಏನ್ ಹೇಳ್ತಾ ಇದಾರೆ ನಾವು ಮಾಡಿದವು, ಅವ್ ಯಾವ ಮಾಡಿದಾನ ಅವಂಗ ಕೇಳಿ ಹೋಗ್ರಿ. ಯಾಕಂದ್ರೆ ಕಣಮೆ ತೋರಿಸಿಲ್ಲ, ಮಾಡಿದವ ಯಾವ್ರೆ ಒಂದು ಕಟ್ಟೆ ಹಾಕುತ್ತ ಯಾವ್ರೆ ಒಂದು ಸಿಟಿ ಹಾಕುತ್ತ ಮಾಡಿದನ. ನಾನು ಕರ್ನಾಟಕ ಇದ್ದ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷದಲ್ಲಿ ಒಮ್ಮೆ ನನಗೆ ಯಾವ ಕೇಳಿಲ್ಲ ಯಾವ ಜಾತಿ ಅವ್ರ ಜಾತಿ ಗಣನ ಆಗಿಲ್ಲ. ಇನ್ನು ಮನಗಣಂತ ಜಾತಿ ಇದೆ, ಈ ಜಾತಿ ಗಣತಿ ಅಲ್ಲ, ಇನ್ನು ಮನಗಣಂತ ಜಾತಿ ಗಣನ ಇದೆ. ಯಾವ ಸಮಾಜ ಬಿ ಅದಕ್ಕೆ ಸಮರ್ಥನೆ ಇಲ್ಲ ನನಗೆ ಅರಸು ಮಟ್ಟೆ.
ಈಗ
ನಾನು ರಾಜ್ಯಪಾಲಗೆ ಬಿ ನಿವೇದನೆ ಮಾಡಿದನ, ರಾಜ್ಯಪಾಲಗೆ ಕಿವಿದಲ್ಲಿ ಸುದ್ದ ಹೇಳಿದನ, ಈಗ ನಮ್ಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ಸರಿಪಡಿಸ್ರಿ ಅಂತೇಳಿ.
ಲಕ್ಷ್ಮಣ್ ಸವದಿ ಅವರು ಏನೋ ನಿಮ್ ಕಿವಿಯಲ್ಲಿ ಹೇಳಿದ್ರು, ಏನಾದ್ರೂ ಭರವಸೆ ಕೊಟ್ರ ಲಕ್ಷ್ಮಣ್ ಸವದಿ ಅವರು ಯಾವ ರೀತಿ?
ಈ ಧರ್ಮದಾಗ ಒಂದ್ ನಿರ್ಣಯ ತಗೊಂಡ್ರಲ್ಲ ಯಾವ್ದ?
ಲಕ್ಷ್ಮಣ ಸವದಿಯವರು ನಮ್ಮ ಪರವಾಗಿದ್ದಾರ, ತಮ್ಮ ನಮ್ಮ ಪರವಾಗಿ ಬ್ಯಾಟಿ ಆಡ್ತಾ ಇದ್ದಾರ. ಮತ್ತು ಈಗ ಹೋಗಿ ಪುನಃ ಅವ್ರಿಗೆ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಅನೇಕ ಸಚಿವರಿಗೆ ಇದಗ ಈ ಕೆಲಸ ಬೇಗನೆ ಆಗಲಿ ಅಂತೇಳಿ ಅವರ ಪ್ರಯತ್ನ ಮಾಡ್ತಾ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಮಹಾರಾಜರು, ಈಗ ನಿಮ್ ಕಡೆ ಡಿ ಕೆ ಶಿವಕುಮಾರ್ ಅವ್ರು ನಿಮ್ಮ ಮಾತು ಕೇಳ್ತಾ ಇದಾರೆ, ಆದ್ರೆ ಸಿ ಎಂ ಅವ್ರು ಯಾಕೆ ಮಾತು ಕೇಳ್ತಾ ಇಲ್ಲ ಅಂತ?
ಡಿ ಕೆ ಅವರು ಬಿ ಮಾತು ಕೇಳ್ತಾ ಇದ್ರು, ಸಿ ಎಂ ಬಿ ಮಾತು ಕೇಳ್ತಾ ಇದ್ರು. ನಾವು ಐದು ಆರು ಬೇಡಿಕೆ ಏಳು ಬೇಡಿಕೆ ಇಟ್ಟಿದ್ರು. ಏಳು ಬೇಡಿಕೆದಾಗ ನಾಲ್ಕು ಬೇಡಿಕೆ ನಮ್ಗೆ ಪೂರೈಕೆ ಮಾಡಿದಾರೆ. ಇನ್ನು ಮೇನ್ ಪ್ರಮುಖ ಬೇಡಿಕೆ ಐತಿ, ಅದರಲ್ಲಿ ತೊಂದರೆ ಇದೆ, ಅದು ಬಿ ಮಾಡ್ತಾರೆ ಅಂತೇಳಿ ವಿಶ್ವಾಸ ಬಿ ಇದೆ.
ಧರ್ಮದ ಏನ್ ನಿರ್ಣಯ ತಗೊಂಡ್ರಿ?
ಧರ್ಮ ನೋಡ್ರಿ, ನಮ್ಮ ಧರ್ಮದಲ್ಲಿ ಎಲ್ಲ ಭಟ್ಟರಕರು ಸೇರಿ ಒಂದು ಠರಾವು ಪಾಸ್ ಮಾಡಿದವ. ಏನ್ ಠರಾವ್ ಪಾಸ್ ಮಾಡಿದವ ಅಂದ್ರೆ, ನಮ್ಮ ಏನು ಸಂಸ್ಕೃತಿ ಪ್ರಾಚೀನ ಸಂಸ್ಕೃತಿ ಐತಿ, ಅದ ಪ್ರಕಾರ ಈ ಸಂಸ್ಕೃತಿಯಿಂದ ಹೋಗಬೇಕು, ಬ್ಯಾರೆ ಹಾದಿ ತುಳಿಬಾಡ ಸಮಾಜ ಅಂತ ಬೋಧನೆ ಕೊಟ್ಟಿದ್ದವು. ಅದೇ ರೀತಿಯಲ್ಲಿ ಶಾಂತಿ ಸಾಗರ ಪರಂಪರಾಯಿ ಸರ್ವ ಪರಂಪರಾ ಇದೆ, ಆ ರೀತಿಯಲ್ಲಿ ಹೋಗ್ರಿ ಅಂತ ಹೇಳಿದವು. ಅದೇ ರೀತಿಯಲ್ಲಿ ಪಂಡಿತ ವರ್ಗರಿಗೆ ನ್ಯಾಯ ಸಿಗಬೇಕು. ಪಂಡಿತರ ಒಂದು ಮೀಟಿಂಗ್ ಮಾಡಿದವು. ಎಲ್ಲ ಭಟ್ಟರ ಮುಂದೆ ಮುಂಜಾನೆ ಮೀಟಿಂಗ್ ಆಗಿತ್ತು. ಎಲ್ಲರೂ ಪಂಡಿತರು ಇಲ್ಲೇ ಇದ್ದಾರೆ. ಬಾಹುಬಲಿ ಪಂಡಿತ, ಆನಂದ್ ಪಂಡಿತ, ಶಾಂತಿ ಎಲ್ಲರೂ ಪಂಡಿತರು ಇಲ್ಲೇ ಇದ್ದಾರು. ಈಗ ಮೀಟಿಂಗ್ ಮಾಡೈತೆ, ಎಂಟು ದಿವಸನಾಗ ನಿಮ್ಮದು ನೀವು ಏನೇ ಸಮಸ್ಯೆ ಅದೋ ಅದು ಬಿ ಬಗೆಹರಿಸ್ತಾ ಅಂತ ಇದೆ. ಅದು ಅದೇ ರೀತಿಲಿ ಪಂಡಿತರು ಎಲ್ಲ ಪಂಡಿತರಿಗೆ ಗೌರ್ಮೆಂಟ್ ಒಳ್ಳೆ ಅನುದಾನ ಕೊಟ್ಟೈತಿ. ಒಂದು ಪಂಡಿತರ ಕಮಿಟಿ ಮಾಡಿ ಗೌರ್ಮೆಂಟ್ಗೆ ಒಂದು ಸ ಹೋಗಿ ಅವ್ರಿಗೆ ಸ್ವಾಗತ ಮಾಡ್ತಾವಂತೇಳಿ ಒಂದು ಸಂದೇಶ. ಧನ್ಯವಾದ.